ತುಂಬ ಖುಷಿ ಆಗ್ತಿದೆ. ಈಗ 8ನೇ ತಾರೀಕು ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಆಗ್ತಿದೆ. ಆಮೇಲೆ 9ನೇ ತಾರೀಕು ಎಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಿದೆ. ಸೊ ಇನ್ನೊಂದು 2 ದಿನ ಇದೆ, ತುಂಬ ಖುಷಿ ಆಗ್ತಿದೆ. ಸೊ ಇವತ್ತು ಫೈನಲ್ ಪ್ರಚಾರಕ್ಕಾಗಿ ನಾವು ಬೆಂಗಳೂರಿಂದ ಮೈಸೂರಿಗೆ ಒಂದು ರ್ಯಾಲಿ ಮುಖಾಂತರ ಹೋಗ್ತಿದ್ದೀವಿ. ಸೊ ಮಧ್ಯದಲ್ಲಿ ನಾವು ನಮ್ಮ ಚನ್ನಪಟ್ಟಣ, ರಾಮನಗರ, ಮಂಡ್ಯ, ಮದ್ದೂರು ಎಲ್ಲ ಕಡೆ ನಿಲ್ಲಿಸಿ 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 ಅಲ್ಲೊಂದು ಪ್ರಚಾರ ಮುಗಿಸಿ ಆಮೇಲೆ ಕೊನೆಗೆ KR ಪೇಟೆಗೆ ಹೋಗಿ ಅಲ್ಲಿ ಇದನ್ನ ಎಂಡ್ ಮಾಡ್ತೀವಿ. ಸೊ ಪ್ರಚಾರ ಈಗಾಗಲೇ ನಾವು ಏನು ಹುಬ್ಳಿ, ಧಾರವಾಡ, ಬೆಳಗಾಮ, ಆಮೇಲೆ ನಮ್ಮ ಇದು ಯಾವ್ದು ದಾವಣಗೆರೆ ಎಲ್ಲ ಊರಿಗೆ ಹೋಗಿ ಪ್ರಚಾರಗಳನ್ನ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಇವತ್ತು ಒಳ್ಳೇದಾಗ್ಲಿ ಅಂತ ಇಲ್ಲಿಂದ ಬ್ಲೆಸ್ಸಿಂಗ್ಸ್ ತಗೊಂಡು ಸ್ಟಾರ್ಟ್ ಮಾಡ್ತೀವಿ.
ನಿಮ್ಮ ಅಂದ್ರೆ ಈ ರ್ಯಾಲಿ ಇವತ್ತು ಸ್ಪೆಷಲ್ ಆಗಿರ್ತಕ್ಕಂಥ, ಅಂದ್ರೆ ಇಲ್ಲಿಂದ ಆಗಿರ್ತಕ್ಕಂಥ ಜರ್ನಿ ಮಾಡೋದು, ಇನ್ ಬಿಟ್ವೀನ್ ನೀವೆಲ್ಲ ಓಡಾಡತಕ್ಕಂಥ ಸ್ಥಳದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಜನರನ್ನ ಭೇಟಿ ಮಾಡುವಂಥ ಪ್ಲಾನ್ ಆಗ್ತಿದೆ. ಸೊ ಅಲ್ಲೆಲ್ಲ ಹೇಗಾಗ್ತದೆ?
ಸೊ ಅದೇ ಈ ಸಲ ಏನ್ ಅನ್ಕೊಂಡ್ವಿ ಅಂದ್ರೆ, ತುಂಬಾ ದಿನ ಆದ್ಮೇಲೆ ಒಂದು ರಿಲೀಸ್ ಮಾಡ್ತಾ ಇದೆ ನನ್ನ ಸಿನಿಮಾನ. ಸೊ ಅದರಿಂದ ನಾವೇ ಖುದ್ದಾಗಿ ಹೋಗಿ ಜನರನ್ನ ಇನ್ ಪರ್ಸನ್ ಮೀಟ್ ಮಾಡಿ ಅಲ್ಲಿ ಅವ್ರಿಗೆ ಪ್ರಚಾರ ಮಾಡಿ ಅದಕ್ಕೆ ಎಲ್ಲ ಊರನ್ನು ಕವರ್ ಮಾಡೋಣ ಅಂತ ಲಾಸ್ಟ್ ಟೈಮ್ ನಮ್ಮ ಹುಬ್ಳಿ, ಧಾರವಾಡ ಕಡೆ ಸ್ಟಾರ್ಟ್ ಮಾಡಿದ್ವಿ. ಈಗ ಬೆಂಗಳೂರು, ಮೈಸೂರು ಸುತ್ತ ಎಲ್ಲ ಜನಕ್ಕೆ ಪರ್ಸನಲ್ ಆಗಿ ಹೋಗಿ ಸಿನಿಮಾ ಬಗ್ಗೆ ಹೇಳಿ ಬರೋಣ ಅಂತ ಪ್ಲಾನ್ ಮಾಡಿದ್ವಿ.
ಪ್ರತಿ ಸಾರಿ ನಿಮ್ಮ ಸಿನಿಮಾಗಳು ರಿಲೀಸ್ ಆಗೋ ಟೈಮಲ್ಲಿ ಆಸ್ ಯೂಶುವಲ್ ಹೊಸ ಇದ್ದೇ ಇರುತ್ತೆ. ಬಟ್ ಇವತ್ತು ಕೂಡ ಅದೇ ಕಂಠೀರವ ಸ್ಟುಡಿಯೋದಿಂದ ಅಭಿಮಾನಿಗಳು ಬಂದಿದ್ದಾರೆ. ಆ ವಿಶೇಷತೆ ಬಗ್ಗೆ ಹೇಳೋದು.
ಅದೇ ನಮ್ಮನೇಲಿ ಏನೇ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮೊದಲಿಗೆ ನಾವು ಯಾವಾಗಲೂ ಹೋಗೋದು ತಾತನ ಹತ್ರ, ಈಗ ಚಿಕ್ಕಪ್ಪನ ಹತ್ರ, ಆಮೇಲೆ ಅಜ್ಜಿ ಹತ್ರ. ಸೊ ಅಲ್ಲಿ ಹೋಗಿ ಏನೇ ಸ್ಟಾರ್ಟ್ ಮಾಡೋದು ಫಸ್ಟ್ ಅವ್ರ ಬ್ಲೆಸ್ಸಿಂಗ್ಸ್ ಇಲ್ಲದೆ ಏನೂ ಮಾಡಲ್ಲ. ಸೊ ಅದರಿಂದ ಇವತ್ತು ಕೂಡ ಅಲ್ಲಿ ಹೋಗಿ ಅವ್ರ ಬ್ಲೆಸ್ಸಿಂಗ್ಸ್ ತಗೊಂಡು ಸ್ಟಾರ್ಟ್ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಹೇಳಿ.
ಅಂದ್ರೆ ಪ್ರತಿ ಭಾಗಿಯಾಗ್ತದೆ ನಿಮ್ಗೆ ಹೇಗೆ ಸೊ ಹೇಗೆ ಅನಿಸ್ತಾ ಇದೆ? ಇನ್ನೇನು ಕೆಲವೇ ದಿನ ಬಾಕಿ ಇದೆ.
ಇದು ಫಸ್ಟ್ ಸಿನಿಮಾ ಕನ್ನಡದಲ್ಲಿ ನನಗೆ. ಸೊ ಒಂದೊಳ್ಳೆ team, Vinay and Suni sir, Ramesh sir, ಒಳ್ಳೆ ಟೀಮ್ ಜೊತೆ ಲಾಂಚ್ ಆಗೋದು ತುಂಬ ಖುಷಿ ಆಗ್ತಿದೆ. ಸೊ ಇದು ಫೈನಲ್ ಲೆಗ್ ಆಫ್ ಪ್ರಮೋಷನ್ಸ್ ಅಲ್ಲಿ ಇದ್ದೀವಿ, ಒಂದು ರ್ಯಾಲಿ ತರ ಹೋಗ್ತಾ ಇದ್ದೀವಿ. So looking forward.
ನಿಮ್ಗೆ ಎಷ್ಟು ಆಗಿದೆ ಸಿನಿಮಾ ನಮ್ಮ ಪಾತ್ರ
ಇದು ನೀವು ನೋಡಿ, ಇದು ತುಂಬಾ ಒಳ್ಳೆ ಪಾತ್ರ. ರಿಯಲ್ ಲೈಫ್ಲೂ ನಾನೊಂದು ಜರ್ನಲಿಸಮ್ ಸ್ಟೂಡೆಂಟು. ಸೊ ಮೂವಿಲೇನು ಒಂದು ಜರ್ನಲಿಸ್ಟ್ ಆಗಿ ಪ್ಲೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರಾಪರ್ ಫ್ಯಾಮಿಲಿ Entertainment. ಸೊ ಖಂಡಿತ ನೋಡಿ. Thank you.
Particular ಆಗಿ ಈ ಸಿನಿಮಾವನ್ನ ತಲುಪುವಂತ ನಿಟ್ಟಿನಲ್ಲಿ ಸರಳ ಪ್ರೇಮಕಥೆ ಕೂಡ ಅಭಿಮಾನಿಗಳಿಗೆ ಯಾವ ರೀತಿ?
ಅದೇ ಎಲ್ಲರೂ ಈಗ ಹೇಳ್ತಾರೆ ಆನ್ಲೈನ್ ಮಾರ್ಕೆಟ್ ನಾವು ನೋಡಬೇಕು ಅಂತ. ಅಫ್ಕೋರ್ಸ್ ಆನ್ಲೈನ್ ನೋಡ್ತಾ ನಾವೆಲ್ಲ ಆಫ್ಲೈನ್ ಮಿಸ್ ಮಾಡ್ಕೊಳ್ತಾ ಇದ್ದೋ. ಅದು ನಾರ್ತ್ ಕರ್ನಾಟಕ ನಾವು ಟ್ರಿಪ್ ಹೋದಾಗ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಅಂದರೆ ಅಫ್ಕೋರ್ಸ್ ರಾಜವಂಶದ ಫ್ಯಾಮಿಲಿ ಮತ್ತೆ ರೇಗೇನಾಗಿದ್ದು ನಮ್ಗೊಂದಷ್ಟು ಎಲ್ಲರೂ ಬರ್ತಿದ್ರು. ಸೊ ಅವರೆಲ್ಲರೂ ಆ ಕಡೆ ಹೋದಾಗ ಈ ಕಡೆಯಿಂದ ತುಂಬ ಕಾಲ್ಸ್ ಬಂತು, ಎಸ್ಪೆಷಲಿ ಮೈಸೂರು, ಚನ್ನಪಟ್ಟಣ, ಮಂಡ್ಯದಿಂದ ಇಲ್ಲೂ ಬನ್ನಿ, ನಾವು ಇಷ್ಟು ಫ್ಯಾನ್ಸ್ ಇದ್ದೀವಿ ಅಂತ. ಸೊ ನಾನು ಪ್ರೊಡ್ಯೂಸರ್ ರಮೇಶ್ ಸರ್ಗೆ ಹೇಳಿದೆ ಹಿಂಗಿದೆ ಅಂತ. ರಮೇಶ್ ಸರ್ ಮೈಸೂರು ಭಾಗದವರಾಗಿರೋದ್ರಿಂದ ನನಗೂ ತುಂಬ ಕಾಲ್ಸ್ ಬರ್ತಾಯಿದೆ ಸರ್, ಹಿಂಗೊಂದು ಹಾಕೊಳ್ಳೇಬೇಕು ಅಂತ. ಸೊ ಪುಷ್ ಮಾಡ್ಕೊಂಡು ಪುಷ್ ಮಾಡ್ಕೊಂಡು ಇವತ್ತು 6th ಬಂದಿದ್ದೀವಿ. ಸೊ ಎಷ್ಟಾಗುತ್ತೆ ಅಷ್ಟು ಜನರನ್ನ ನಾವು ಖುದ್ದಾಗಿ ಮೀಟ್ ಮಾಡೋಣ ಅನ್ನೋದು ನಮ್ಮಿದು. ಅಫ್ಕೋರ್ಸ್ ಆನ್ಲೈನ್ ಮಾರ್ಕೆಟ್ ಮಾಡೇ ಮಾಡ್ತೀವಿ, ಬಟ್ ನಿಮ್ಮ ಮೀಡಿಯಾ ಮುಖಾಂತರ ಮತ್ತು ಖುದ್ದಾಗಿ ಹೋಗಿ ಒಂದಷ್ಟು ಜನರಿಗೆ ಮೀಟ್ ಮಾಡೋಣ ಅನ್ನೋದು ನಮ್ಮ ಉದ್ದೇಶ.
ಇವತ್ತು ಈ ದಾರಿ ಉದ್ದಕ್ಕೂ ಹೇಗೆಲ್ಲ ಪ್ಲಾನ್ ಮಾಡಿದ್ರೆ ಅಂತ ಇಲ್ಲಿಂದ ಮೈಸೂರು ತಲುಪುವಂತ?
ಅಂದರೆ ಹಳೆ ರೋಡಲ್ಲಿ ಹೋಗ್ತಾ ಇದ್ದೀವಿ, ಈ ಟೋಲ್ ರೋಡಲ್ಲೆಲ್ಲ. ಹಳೆ ರೋಡ್ಗಳಲ್ಲಿ ತುಂಬ ರಾಮನಗರದಲ್ಲಿ ಒಂದಷ್ಟು ಫ್ಯಾನ್ಸ್ ಮೀಟ್ ಆಗ್ತಾ ಇದ್ದಾರೆ, ಮತ್ತು ಚನ್ನಪಟ್ಟಣದಲ್ಲಿ ಒಂದು ತುಂಬ ದೊಡ್ಡದು ಇದು, ಮದ್ದೂರು, ಮಂಡ್ಯ, ಮೈಸೂರು, ಮೈಸೂರು ಒಳಗಡೆ ಗಾಯತ್ರಿ ಥಿಯೇಟರು ಮತ್ತು ರಾಜ್ಕುಮಾರ್ ಪಾರ್ಕ್, ಅಲ್ಲಿಂದ KR Nagar, KR ಪೇಟೆ, KR ಮೈಸೂರಲ್ಲಿ ಒಂದು KR ಪೇಟೆ ಇದೆ.
ಪೇಟೆ.
ಸೊ ಅಲ್ಲೊಂದು ದೊಡ್ಡ ಇದ್ರ ಫಂಕ್ಷನ್ ಇದೆ, ಅಲ್ಲೊಂದು ಜಾತ್ರೆ ನಡೀತದೆ. ಆ ಜಾತ್ರೆಯಲ್ಲಿ ಪಾಪ ಫ್ಯಾನ್ಸ್ ಎಲ್ಲರೂ ಸೇರ್ಕೊಂಡು ನಮಗೆ ಒಂದು ಸ್ಟೇಜ್ ಮಾಡಿಕೊಟ್ಟಿದ್ದಾರೆ. ಸೊ ಅಲ್ಲೋಗಿ ಮಾತಾಡೋದು, ಥ್ರೋಟ್ ಫ್ಯಾನ್ಸ್ಗಳು ಮೀಟ್ ಆಗ್ತಾಯಿದ್ದಾರೆ. ಇಲ್ಲಿ Appu ಸರ್ ಫ್ಯಾನ್ಸು, ಶಿವಣ್ಣವ್ರ ಫ್ಯಾನ್ಸು, ಟೋಟಲ್ ರಾಜವಂಶದ ಫ್ಯಾನ್ಸ್ ಎಲ್ಲರೂ ನಮ್ಮ ಬರ್ಮಾಡ್ಕೊತಾ ಇದ್ದಾರೆ. ಸೊ ತುಂಬ ಖುಷಿ ಇದೆ ಅವರೆಲ್ಲರೂ ನಮ್ಮ ಈ ಸಿನಿಮಾನ ಎದುರು ನೋಡ್ತಾ ಇರೋದು.
ಸರ್, ಎಷ್ಟು ಸಿಂಗಲ್ ಸ್ಕ್ರೀನ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ?
ಆಲ್ಮೋಸ್ಟ್ ನಮಗೆಲ್ಲ ಓಪನ್ ಇದೆ ಮೇಡಮ್. ಮಲ್ಟಿಪ್ಲೆಕ್ಸ್ ಅಂತೂ ಎಲ್ಲ ಹಾಕಿ ಹಾಕ್ತಾರೆ. ಸಿಂಗಲ್ ಥಿಯೇಟ್ರ್ಗಳು ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲೂ ನಾವು ಒಂದೊಂದು ಬರ್ತಾನೆ ಇದ್ದೀವಿ.